Hi Archana.
Hi.
Breast ಫೀಡಿಂಗ್ದು correct ಟೆಕ್ನಿಕ್ನ ನಮಗೆ ಸ್ವಲ್ಪ ಅರ್ಥ ಮಾಡಿಸ್ಕೊಡ್ತೀರಾ?
Sure. So breast feeding technique ಎಲ್ಲ ತಾಯಂದಿರಿಗೆ ಗೊತ್ತಿರಬೇಕು. ಮೊದಲನೇದಾಗಿ ಏನಂದರೆ, ನೀವು ಒಂದು ದಿನಕ್ಕೆ ಎಷ್ಟು ಸಲ ಬ್ರೆಸ್ಟ್ ಫೀಡಿಂಗ್ ಮಾಡಬೇಕು ಮಗುಗೆ ಅಂತ. ಸೊ ಎವ್ರಿ ಸೆಕೆಂಡ್ ಅವರ್ಲಿ ನೀವು ನಿಮ್ಮ ಮಗುಗೆ ಬ್ರೆಸ್ಟ್ ಫೀಡಿಂಗ್ ಮಾಡಬೇಕಾಗುತ್ತೆ when it is in exclusive breast feeding period, that is zero to completed six months. So every second hourly ನೀವು ಮಾಡ್ತೀರಾ ಅಂದರೆ ಒಂದು ದಿನಕ್ಕೆ twelve times you are supposed to feed the baby. Each time ನೀವು ಫೀಡ್ ಮಾಡುವಾಗ ಒಂದೇ ಎದೆಯನ್ನು ಪ್ರಿಫರಬ್ಲಿ ನೀವು ಖಾಲಿ ಮಾಡಬೇಕು. ಎಷ್ಟೊತ್ತು ಹಾಲು ಕುಡಿಸ್ತೀರಾ? ಮಿನಿಮಮ್ ಆದರೂ ಇಪ್ಪತ್ತು ನಿಮಿಷ ನಿಮ್ಮ ಮಗುಗೆ ಒಂದೇ ಎದೆಯಲ್ಲಿ ನೀವು ಕುಡಿಸ್ಬೇಕು. ಯಾಕಂದರೆ ಇದ್ರದ್ದೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದೆ. ಏನಂದರೆ ಮುಂಭಾಗದ ಹಾಲು ಮತ್ತು ಹಿಂಭಾಗದ ಹಾಲು ಅಂತ ನಾವು ಹೇಳ್ತೀವಿ. ಸೊ ಒಂದೇ ಎದೆಯನ್ನು ನೀವು ಮೊದಲನೇ ಹಾಲು ಏನು ಬರುತ್ತೆ, ಮುಂಭಾಗದ ಹಾಲಲ್ಲಿ ನೀರಿನ ಅಂಶ ತುಂಬ ಇರುತ್ತೆ. ಸೊ ಮಗುಗೆ ಹೊಟ್ಟೆ ಹಸಿವಾದಾಗ ಥರ್ಸ್ಟ್ ಇರುತ್ತೆ, ಬಾಯಾರಿಕೆ ಇರುತ್ತಲ್ವಾ? ಸೊ ನೀವು ಆ ಹಾಲು ಕೊಟ್ಟ ತಕ್ಷಣವೇ ಆ ಬಾಯಾರಿಕೆ ಫಸ್ಟ್ ಸೆಟಲ್ ಆಗಿಬಿಡುತ್ತೆ. ಕೆಲವೊಂದು ಮಕ್ಕಳು ಏನು ಮಾಡ್ತಾರೆ, ಆ ಬಾಯಾರಿಕೆ ಸೆಟ್ಲ್ ಆದ ತಕ್ಷಣನೇ ನಿದ್ದೆ ಮಾಡಿಬಿಡೋದು. ಸೊ ನಿಮಗೇನು ಅನ್ಸುತ್ತೆ, ಮಗು ಹೊಟ್ಟೆ ತುಂಬಿಟ್ಟಿದೆ ಸಾಕು ಅನ್ಸುತ್ತೆ ಅಂತ ನೀವು ಅನ್ಕೊಂತೀರಾ. ಅದೇ ಹತ್ತು ನಿಮಿಷದ ನಂತರ ಪುನಃ ಮಗು ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ, ಮೊದಲನೇ ಹತ್ತು ನಿಮಿಷದ ಹಾಲು ನಂತರ ಮಗು ಮಲಗೋದಕ್ಕೆ ಶುರು ಮಾಡಿದ್ರೆ ಅದನ್ನು ಪುನಃ ಎಬ್ಬರಿಸ್ಬಿಟ್ಟು ಅದೇ ಎದೆಯಿಂದ ನೀವು ನೆಕ್ಸ್ಟ್ ಟೆನ್ ಮಿನಿಟ್ಸ್ ಕೂಡ ಫೀಡಿಂಗ್ ಮಾಡಬೇಕು. ಸೊ ಆ ಹಿಂಭಾಗದ ಹಾಲನ್ನು ನೀವು ಕೊಡಬೇಕು. ಹಿಂಭಾಗದ ಹಾಲು ರಿಚ್ ಇನ್ ಫ್ಯಾಟ್ ಇರುತ್ತೆ. ಸೊ ಫ್ಯಾಟ್ ಏನು ಮಾಡುತ್ತೆ, ಮಗು ಹೊಟ್ಟೆನ ತುಂಬಿಸುತ್ತೆ. ಆಲ್ಸೋ ಆ ಫ್ಯಾಟಿಂದ ನಿಮ್ಮ ಮಗು ವೇಟ್ ಗೇನಿಗೆ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಅದಕ್ಕಾಗಿ ನೀವು ಎರಡೂ ಎದೆನಲ್ಲಿ ಹತ್ತು ಹತ್ತು ನಿಮಿಷ ಕುಡಿಸೋದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಡಿ. ಒಂದೇ ಎದೆಯಲ್ಲಿ ಟ್ವೆಂಟಿ ಮಿನಿಟ್ಸ್ ತನಕ, ಇನ್ಕ್ಲೂಡಿಂಗ್ ಮುಂಭಾಗದ ಹಾಲು ಹಾಗೆ ಹಿಂಭಾಗದ ಹಾಲು, hind milk and fore milk ಎರಡನ್ನೂ ನೀವು ನಿಮ್ಮ ಮಗುಗೆ ಅಟ್ ಎ ಟೈಮ್ ಕೊಡಬೇಕಾಗತ್ತೆ. ಸೊ ಒಂದು ಎದೆನ ನೀವು ಎಂಪ್ಟಿ ಮಾಡ್ತೀರಾ, ಪುನಃ ಮಗು one and half hour to two hours ಮಲಗುತ್ತೆ. ಮತ್ತೆ ಮಗುನ ಎಚ್ಚರಿಸಿ ಇನ್ನೊಂದು ಎದೆಯಲ್ಲಿ ನೀವು ಟ್ವೆಂಟಿ ಮಿನಿಟ್ಸ್ ಫೀಡಿಂಗ್ ಮಾಡಬೇಕು.
Thank you.
You welcome.